ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ 8 ಗಂಟೆ ಆಗ್ಯದ್ರಿ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗಂತೂ ಎಲ್ಲ ಕೆಲಸ ಆಗ್ಯದ್ರಿ. ಈಗ ಚಾ ಮತ್ತು ಅಡ್ಗೆ ಕೆಲಸ ರೀ ಈಗ ಮಾಡ್ಬೇಕ್ರಿ. ಸಮೂಹ ಬೇರೆ ಸಾಲಿಗೆ ರೆಡಿ ಮಾಡ್ಬೇಕ್ರಿ. ಟೈಮ್ 8 ಗಂಟೆಗೆ ಅದ, 9 ಗಂಟೆಗೆ ಅಷ್ಟೊತ್ತಿಗೆ ಅವ್ರಿಗೆ ಟಿಫನ್ ಮಾಡಿ ರೆಡಿ ಮಾಡ್ಬೇಕ್ರಿ. ಈಗ ಇವತ್ತು ಒಂದಷ್ಟು ರೆಸಿಪಿನೂ ಶೇರ್ ಮಾಡ್ಕೋತೀನಿ ರೀ. ಇವತ್ತು ಭಾಳಷ್ಟು ಅಡ್ಗೆ ಮಾಡ್ಬೇಕ್ರಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಈಗ ನೋಡ್ರಿ ಗ್ಯಾಸಿನ ಮ್ಯಾಗ ಒಂದು ಬೊಗಣಿ ಇಟ್ಟೀನಿ. ಈಗ ಪುದೀನ ರೈಸ್ ಮಾಡಕತ್ತೀನಿ ರೀ ನಾನು. ಈಗ ನಮ್ಮ ಸಮೂಹ ಸಾಲಿ ಟಿಫನ್ ಪುದೀನ ರೈಸ್ ಮಾಡ್ತೀನಿ ನೋಡಿ ಹೆಂಗತ್ತ. ಸರಿ ಅಮ್ಮ, ಸರಿ ನೀ ಸರಿ.
ನೀ ಮಾತಾಡೋದು ನೀವು.
ಈಗ ನೋಡ್ರಿ ಎಣ್ಣೆ ಹಾಕ್ಲತ್ತೀನಿ ರೀ ನಾನು ರೈಸ್ ಮಾಡ್ಲಕ್ಕ. ಎಣ್ಣೆ ಹಾಕೀನಿ. ಈಗ ಒಂದು ಸ್ವಲ್ಪ ಸಾಜಿರ್ಗಿ, ಒಂದು ಅರ್ಧ ಚಮಚ.
ಕೊಡಿ. ಅಲ್ಲಿ ಹೋಗಿ ಕೊಡು.
ಸೋಪಲ್ಲಿ ಸಾಜಿರ್ಗಿ, ಲವಂಗ ಮತ್ತು ಮೆಣಸು ಅವನ್ನ ಕವನ್ನಾಕ್ರಿ.
ಲವಂಗ. ಲವಂಗ ಅಂತವ. ಸರಿ ಅಮ್ಮ.
ಏ ನಿಮ್ಮ ಪಪ್ಪ ಬಾತ್ ನೋಡಿ ಸಮೃದ್ಧಿ. ಇಲೈಚಿ ಒಂದು ಮೂರು ಸ್ವಲ್ಪ ಈ ರೀತಿ ಬಿಚ್ಚಿ ಹಾಕೋತೀನಿ ರೀ.
ಪಪ್ಪ ಮಮ್ಮಿಗಿಲ್ಲ ಅದಿಗಿಲ್ಲ ಮಾಪಿಸಲ್ಲಾಗ.
ಅಂದ್ರೆ ಟೇಸ್ಟ್ ಆಗ್ತದೆ ರೀ ರೈಸ್. ಸ್ವಲ್ಪ ಇಲಚ್ಚಿ ಈ ರೀತಿ ಬಿಚ್ಚಿ ಹಾಕೋತೀನಿ.
ಈಗ ಸಮೃದ್ಧಿ ಕೊಡೋದು ಕೊಡು.
ಪುದೀನ ರೈಸ್ ಅಂತೂ ಮಸ್ತ್ನಾಗ ಆಗ್ತದೆ ರೀ. ಪಾಪ ಬಾತ್ ನೋಡಿ, ಅಲ್ಲಿ ಪೌಡರ್ ಕೊಡು ಅಂತ ಹೋಗು, ಓಡು ಓಡು. ಹಾಯ್ ಕಂಡಲ್ ನಿಂಗಿಲ್ಲ. ಹಾಂ ಹಾಯ್ ಹಾಯ್ ಸಾಕು ಹೋಗು.
ಪಪ್ಪ ಬೇಕು.
ಈಗ ಇದಕ್ಕೆ ಉದ್ದ ಕಟ್ ಮಾಡಿದ್ದ, ಈ ರೀತಿ ತೆಳ್ಳಗ ಉದ್ದಕ್ಕೆ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಹಾಕೊಳತ್ತೀನಿ ನೋಡ್ರಿ. ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಒಂದ್ರೊಳಗೆ ಎರಡು ಭಾಗ ಮಾಡಿದ್ದ ಮೆಣಸಿನ್ಕಾಯಿ ಸ್ಲೋ ಚಂದ ಫ್ರೈ ಮಾಡ್ಕೋಬೇಕು.
ಆ ಬಕೆಟ್ ಬಲ್ಲ ನೋಡ್ತಾರೆ.
ಅಲ್ಲೇ ನೋಡ್ಸಮ್ಮು ಬಕೆಟ್ ಬಲ್ಲೆ ತಾಗಿತ್ತು ನಾವು.
ಅಲ್ಲಿ ಬಕೆಟ್ ಬಲ್ಲಿ.
ಗೋಲ್ಡನ್ ಕಲರ್ ಉಳ್ಳಾಗಡ್ಡಿ ಫುಲ್ ಗೋಲ್ಡನ್ ಕಲರ್ ಆಗ್ಬೇಕ್ರಿ, ಆ ರೀತಿ ಫ್ರೈ ಮಾಡ್ಕೋಬೇಕು.
ಆ ತೆಗಿ ತೆಗಿ ನೋಡ್ತಾ ಬಲ್ಲಿ.
ನಾನು ಮುಚ್ಚಿ ಫ್ರೈ ಮಾಡ್ಕೊಳ್ಳೋಣ.
ಅದು.
ಈಗ ನೋಡ್ರಿ ಉಳ್ಳಾಗಡ್ಡಿ ಗೋಲ್ಡನ್ ಕಲರ್ ಫ್ರೈ ಈಗ ನೋಡ್ರಿ. ಈ ರೀತಿ ಗೋಲ್ಡನ್ ಕಲರ್ ಫ್ರೈ ಆದ್ರಲ್ರಿ ರೈಸ್ ಭಾಳ ಟೇಸ್ಟಾಗಿ ಬರ್ತದೆ ರೀ.
ಆರಸ್ ಮಾಡ್ತಿ, ಆರಸ್ ಮಾಡ್ತಿ.
ಏ ಕೊಡ.
ಮುಸ್ಲಿಂ ಸ್ಟೈಲ್ ಪುದೀನ ರೈಸ್ ಅಂತಾನೆ ಹೇಳ್ಬೋದು ರೀ ಇದು. ಅಷ್ಟ ಸೂಪರ್ ಆಗಿರ್ತದೆ ರೀ. ಈಗ ಏ ಅಮ್ಮು ಈ ಕಡೆ ಬನ್ನಿ ಸ್ವಲ್ಪ ಕೊರ್ಮ ಕೊರ್ಮ ತೊಂದರೆ.
ಹಾಂ.
ಏಯ್ ಮಮ್ಮಿ, ಏಕೆ ಮಾಡ.
ಸ್ವಲ್ಪ ಕರ್ಬೇವು ಸೊಪ್ಪು ಹಾಕೀನಿ ರೀ. ಏ ಸರಿ ಕಡೆ ಸರಿ. ಮುಸ್ಲಿಂ ಸ್ಟೈಲ್ ಅಂತಂದ್ರೆ ಈ ರೀತಿ ಫುಲ್ ಗೋಲ್ಡನ್ ಕಲರ್ ಆಗ್ಬೇಕು ನೋಡ್ರಿ. ಈ ರೀತಿ ಆದ್ರೆ ಅದೇ ಟೇಸ್ಟ್ ಬರ್ತದ್ರಿ. ಈಗ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ರೀ ಒಂದು ಹಿಡಿ, ಮತ್ತು ಒಂದು ಹಿಡಿ ಪುದೀನ ಸೊಪ್ಪು. ಇಲ್ಲಿ ಬಾನಿ ಪುದೀನ ಮತ್ತು ಕೊತ್ತಂಬರಿ ಎರಡು ಒಂದೊಂದು ಹಿಡಿ ಹಾಕಿ ನೋಡ್ರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಂಡಿನಿ ರೀ. ಮಸಾಲೆಗೆಲ್ಲ ಉಪ್ಪು ಹಾಕ್ಬೇಕಂತ ಈ ರೀತಿ ಉಪ್ಪನ್ನು ಮಸಾಲೆ ಒಳಗನ ಹಾಕ್ಬೇಕು. ಈಗ ಇದಕ್ಕೆ ನೀರು ಹಾಕೊಳಂಬ್ರಿ. ಯಾವ ಇದ್ರಲ್ಲೇ ಅಳತಿಲೆ ನಾವು ಅಕ್ಕಿ ಹಾಕ್ತೋ ಅದೇ ಅಳತಿಲೆ ನೀರು ಹಾಕೊಳಂಬ್ರಿ. ಇದ್ರಲ್ಲೇ ಒಂದು ಸರಿಗೆ ಹಾಕೀನಿ ಈಗ. ಎರಡು ಸರಿಗೆ ನೀರು, 2.5 ಚರಿಗೆ ಆಗುವಷ್ಟು ನೀರನ್ನು ಹಾಕೊಂಡೀನಿ ರೀ. ನಾನು ಇದರಲ್ಲೇ ಒಂದು ಚರಿಗಿನೂ ಮ್ಯಾಲೊಂದು ಮುಕ್ಕ ಅಕ್ಕಿ ಹಾಕ್ತೀನಿ ರೀ. ಅಂದ್ರೆ ಒಂದು ಚರ್ಗಿಗೆ ಎರಡು ಚರಿಗೆ ನೀರು ಹಾಕೊಂಡ್ರೆ ಕರೆಕ್ಟಾಗಿ ಬರ್ತದೆ ರೀ. ಮ್ಯಾಲ ಮುಚ್ಚಿ ಕುದಿ ಬರ್ಲಕ್ಕ ಬಿಡಮ್ರಿ. ರೀ ಅಕ್ಕಿ ಹಾಕೀನಿ ರೀ, ಕುದಿಲಿಕತ್ತದ ರೀ ರೈಸ. ಅಕ್ಕಿ ನೀರು ಕುದಿ ಬಂದ್ಮೇಲೆ ಅಕ್ಕಿ ತೊಳೆದ ಹಾಕ್ಬಿಟ್ಟೀನಿ ರೀ. ಕುದಿಲಿಕತ್ತದ ನೋಡ್ರಿ ಕೊತ್ತ ಕೊತ್ತ ಅಂತೇಳಿ ಕುದಿಲ್ರಿ. ಈಗ ಕುದ್ದ ಮೇಲೆ ಮತ್ತೇನು ಹಾಕೋದಂತ ನೋಡಮ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನಾನು ಚಕ್ಕಿ, ಲವಂಗ, ಮೆಣಸ ಎಲ್ಲ ಮಿಕ್ಸ್ ಗರಂ ಮಸಾಲ ರೆಡಿ ಮಾಡಿಟ್ಟೀನಿ ರೀ ರೈಸಿಗೆ ಅಂಥೇಳಿ. ಅದನ್ನು ಹಾಕ್ತೀನಿ ರೀ. ಅದು ಹಾಕೋದ್ರಲಿಂತ ಟೇಸ್ಟ ಸೂಪರ್ ಬರ್ತದೆ ರೀ. ನೋಡ್ರಿ ಇದು ಒಂದು ಅರ್ಧ ಚಮಚದಷ್ಟು.
ಈಗ ಹಾಕಿದ್ ಮಗ.
ಇದಕ್ಕೆ ಮಸ್ತ್ನೇ ಬರ್ತದೆ ರೀ ಟೇಸ್ಟ್ ರೈಸಿನ.
ಮಮ್ಮಿ, ಈಗ ಹಾಕಿದ್ ಮಗ.
ಬಣ್ಣ ಅಲ್ಲ, ಮಸಾಲೆ. ಈಗ ನೋಡ್ರಿ ಏನು ಮಾಡ್ದೋ ರೈಸ್ ಅಂತೂ ರೆಡಿ ಆಗ್ಯದ್ರಿ. ಈಗ ಇದಕ್ಕೆ ಫುಡ್ ಕಲರ್ ಹಾಕ್ಲತ್ತೀನಿ ರೀ, ಕಲರ್ ಫುಲ್ಲಾಗಿರ್ಬೇಕಂತೇಳಿ.
ಮಮ್ಮಿ, ಮಮ್ಮಿ, ಪೇಪರ್ ಗ್ಲಾಸ್. ಅದು.
ನೋಡ್ರಿ ಕಲರ್ಫುಲ್ ರೈಸ್ ರೆಡಿ ರೀ. ಈಗ ನೋಡ್ರಿ ರೈಸು ರೆಡಿ ಆಗ್ಯದ ಸೂಪರಾಗಿ.
ಖಾಲಿ ಖಾಲಿ ತಿಸ್ಕೊತಾರ.
ನೋಡ್ರಿ
ಖಾಲಿ.
ಮುಸ್ಲಿಂ ಸ್ಟೈಲ್ ಮಸಾಲ ಪುದೀನ ರೈಸ್ ರೆಡಿ ನೋಡ್ರಿ. ಈಗ ನೋಡ್ರಿ ಸಮೂ ಅಂತ್ರ ಹೋದನ್ರಿ ಈಗ ಟಿಫನ್ ತೊಗೊಂಡು ಸಾಲಿಗೆ. ನಾನು ಒಂದು ಸ್ವಲ್ಪ ನೀರು ಇದ್ದಿಲ್ರಿ, ನೀರು ತುಂಬ್ಕೊಂಡೆ. ಸಮೃದ್ಧಿ ಅಂತ ಅಲ್ಲಿ ಆಡ್ಲಿಕತ್ತಾಳ್ರಿ ಆಕಿ. ಈಗ ಅವ್ವ ಅಂತಂದ್ರೆ ಉದ್ರ ಬ್ಯಾಳಿ ಮಾಡ್ಯಾಳ್ರಿ. ಈಗ ನಾನು ಇಷ್ಟು ಚಪಾತಿ ಹಿಟ್ಟನ್ನ ಆದಿ ಚಪಾತಿ ಮಾಡ್ಬೇಕ್ರಿ. ಈಗ ಇಲ್ಲಿ ನೋಡ್ರಿ ಕೊತ್ತಂಬರಿ ಸೊಪ್ಪು ಹಾಕಿ ಉದ್ರ ಬೇಳೆ ರೆಡಿ ಆಗ್ಯದ್ರಿ. ತೊಗರಿ ಬೇಳೆ ಉದ್ರ ಬೇಳೆ ಮಾಡ್ಯಾಳ್ರಿ. ಈಗ ಇದೆಲ್ಲ ಬುತ್ತಿಗೆ ಒಯ್ಲಿಕ್ರಿ ಹೆಲಿಗೆ ಅಂತೇಳಿ ಹೇಳ್ತೀನಿ ರೀ ನಾನೀಗ. ಮೊದ್ಲ ಚಪಾತಿ ಮಾಡ್ತೀನಿ ರೀ ಈಗ. ಹಾಯ್ ಸಮೃದ್ಧಿ.
ಕಟ್ಟಿ
ಅದಲ್ಲೇ ಒಂದು. ಹ್ಞೂ.
ಕಡೆ ಪಲ್ಲೆ ತಗೊಂಡು ಕಟ್ಕೊಲಿ.
ಅದ ಹಸಲ, ಈ ಹಸಲ್ ಹಸಲ್ ಕಡಿತೀನಿ.
ಕಡೆ ಪಲ್ಲೆ ಹಸಲು ಮನೆ ಮೂರು ನೋಡಿ ಬಿಡು. ಅಲ್ಲಿ ಯಾವ ಇಬ್ರೇ ಇದ್ರು ನೋಡು. ಸ್ವಲ್ಪ ಒಂದು ದೊಡ್ಡದ ತಗೊಂಡ್ ಅಮ್ಮ ಕೈಲಿ ಅಲ್ಲೇ ನಿಂದ್ರ ಬುತ್ತಿ ಕಟ್ಕೋತೀನ ಅಲ್ಲೇ ನಿಂದ್ರ.
ಸರಿ, ಏಯ್ ಅಲ್ಲಿ ತತ್ತಿ ಅದ ಮ್ಯಾಲೆ.
ಕತ್ತಿ ಸುಮ್ಮನಿರಮ್ಮ ಸೀದು ಹತ್ತ.
ಸಿಗ್ತೀನಿ. ಹತ್ತವಾಗ 15.
ಈಗ ನೋಡ್ರಿ ಬುತ್ತಿ ಕಟ್ಕೊಳತ್ತೀನಿ ರೀ. ಎಲ್ಲಿಗೆ ಹೊಂಟಿವಿ ಅಂದ್ರೆ ದವಾಖಾನಿಗೆ ಹೊಂಟೀವಿ ರೀ. ಅದಕ್ಕೆ ಉದ್ರಿ ಬೇಳೆ ತತ್ತಿ ಎಲ್ಲ ಮಾಡ್ಕೊಂಡಿದ್ದು. ಇದು ಸಮೂಹ ಇದ್ರಾಗೆ ಮುಚ್ಚೋಡು ಅನ್ನದ ತತ್ತಿ ಇದು ಒಂದು
ಸಾಕು.
ಸಾಕು ಸಾಕು. ಅಕ್ಕಿ ಮುರಿದು ಹಾಕ್ಯಾಳ ಸಮೃದ್ಧಿ ಅದು ಮಾಡಕ್ಕೆ.
ಒಂದು ಕೈ ಪತ್ತ.
ಒಂದು ಮ್ಯಾಗ ಹಾಕಿ.
ಹತ್ತಲ್ಲ.
ಹ್ಞೂ ಜಾಸ್ತಿ.
ಕಲ್ಲು ಅನ್ಸುತ್ತೆ.
ಒಂದು
ಅದು ಹಂಚಿರ್ತಾನೆ.
ಇದು ಹಂಚಿದ.
ಚಪಾತಿಗೆ ಹಾಕು, ಇದು ಹಾಕ್ಬೇಡ. ಚಪಾತಿಗೆ ಹಾಕು. ಚಪಾತಿ ಇದು ಅನ್ನಕ್ಕೆ ಹಾಕು ಚಪಾತಿ.
ಇದು ಬೇಡ ಮೇಲ.
ಮ್ಯಾಲ ಬೇಡ, ಅದು ಹಾಕೊಂಡು.
ಅಯ್ಯೋ, ಈ ಕಡೆ ಬಾ.
ಅದು ಹಿಡ್ದ.
ಇದು ಕಟ್ತೀನಿ ರೀ. ಸರಿ
ಸರಿ.
ಈಗ ಬುತ್ತಿ ಕಟ್ಟಿಟ್ಟು ನಾನು ಊಟ ಮಾಡಿ ರೆಡಿ ಆಯ್ತೀನಿ.
ಏ.
ತೆಗಿವಾ ಇದು, ತೆಗಿ ಅಂತ ಹೇಳಕತ್ತೀನಿ ನಿನಗ. ಹೊರಗೆ ಕೊಟ್ಟು ಬಾ. ಸರಿ, ನೀ ಹೊರಗೆ ಕೊಟ್ಟು ಬಾ. ಬುತ್ತಿ ಅಂತೂ ರೆಡಿ ಆಯ್ತು. ಪಿಸ್ಬಿ
ಕಲ್ಲಿ ಮ್ಯಾಲ ಅದ ಡಬ್ಬಿ ಮೇಲೆ, ಈಚೆ ಕಡೆ, ಈಚೆ ಕಡೆ.
ಒಂದು ಕರ್ಕ ಹಾಕಿ.
ನಿಂಬಿಕೆ ಅದ.
ತೋ ನಾವು
ಕಡ್ಲಿ ಪಲ್ಯ ಇರ್ಲಿಲ್ಲ.
ಕಡ್ಡಿ ಪಲ್ಯ ತಂದು.
ಅಂತ ಕವಿ ಅಂಗಡಿ ಹಾಕೊಂಡು ಅಂಗಡಿ ಹಾಕ.
ಚಪಾತಿ ಮೊಸರಲ್ಲಿ.
ಕಿನ್ನ ಬೇಕು.
ಅದು ಬೇಕು. ಯಪ್ಪ, ಆ ಕಡೆ ಹೋಗಿ ಬರ್ಬೇಡ ನಮ್ಮಲ್ಲಿ ತಮ್ಮನೆ. ಬಾ, ಊಟ ಮಾಡಮ್ ಸಮೃದ್ಧಿ. ಬರೀ ಮೊಸರ ಚಪಾತಿ ಊಟ ಮಾಡಮ್.
ಕಟ್ಕೋತೀವಿ. ಅಲ್ಲಿ ಹುಡುಕಿನ ಆಗುತ್ತೊಳಗೆ.
ಅಲ್ಲಿದಾಗ ಬರ್ಲತ್ತೀವ. ಉಂಡಿದಿ ಉಂಡಿದಮ್ಮ.
ಹ್ಞೂ, ಸ್ವಲ್ಪ.
ಹೋಗಿ ಬರ್ತೇವ.
ಹಾಂ, ನೋಡಿ.
ನಡಿ.
ಬಾಯ್.
ಬಾಯ್ ಮಾಡಜ್ಜಿ, ಬಾಯ್ ಮಾಡ್ದಿ.
ಅಲ್ಲಿ ಹೋಗತ್ತಾನ ಮತ್ತ.
ತೋಲಿ. ಹಾಂ, ಮಿಚಾ ತೋಲಿ. ಈಗ ನೋಡ್ರಿ, ನಾವು ಹೊಂಟಿದ್ದೇವ್ರಿ ಗಾಡಿ ಮೇಲೆ ಕಲಬುರ್ಗಿಗೆ. ಇಲ್ಲೇ ನೋಡ್ರಿ, ನಮ್ಮ ಸಮೃದ್ಧಿ ಕುಂತಾಳ ಮುಂದೆ. ನಾನು ಬುತ್ತಿ ತೊಗೊಂಡು ಕೂತೀನಿ ರೀ ಇಲ್ಲೇ. ಸಮೂಹಂತ ಸಾಲಿಗೆ ಬಿಟ್ಟು ನಾವೇ ನಡೆದಿದ್ದೇವೆ ರೀ ಇವತ್ತು. ಈಗ ರಿಂಗ್ ರೋಡಿಗೆ ಬಂದಿದ್ದೇವೆ ರೀ. ರಿಂಗ್ ರೋಡಿಗೆ ಇಲ್ಲೇ ಒಂದು ಸ್ವಲ್ಪ ಹಣ್ಣು ಅದು ಇದು ತೊಗೊಳಕತ್ತಿದ್ದೇವೆ ನೋಡ್ರಿ. ಸೇಬು ಹಣ್ಣು, ಎಳ್ನೀರು ಅದು ಇದು ತೊಗೊಳಕತ್ತೀವಿ. ನಾವು ಇವಾಗ ಎಲ್ಲಿ ಹೊಂಟಿದಂತಂದ್ರೆ ರೀ, ನಮ್ಮ ಮಾಮವ್ರಿಗೆ ಮಾತಾಡ್ಸಕ್ಕೆ ರೀ. ಅಂದ್ರೆ ನಮ್ಮ ಸಣ್ಣ ಮಾವರಿಗೆ ಆಪ್ರೇಷನ್ ಆಗ್ಯದ ರೀ, ಅದಕ್ಕೆ ಮಾತಾಡ್ಸಕ್ಕೆ ನಡೆದೀವಿ. ನಮ್ಮ ಯಜಮಾನ್ರದ ಚಿಕ್ಕಮ್ಮನ ಗಂಡಗ ಆಪ್ರೇಷನ್ ಆಗಿರೋದು ರೀ, ಅದಕ್ಕೆ ಮಾತಾಡ್ಸ್ಲಕ್ಕೆ ನಡೆದಿದ್ದೇವೆ ರೀ. ನಾವೀಗ ಬಸವೇಶ್ವರ ದವಾಖಾನಿಗೆ ಬಂದಿದ್ದೇವೆ ನೋಡ್ರಿ ಇಲ್ಲಿ. ಇದು ನೋಡ್ತಿರ್ಬೋದು ರೀ, ಇದು ಬಸವೇಶ್ವರ ಹಾಸ್ಪಿಟಲ್ ರೀ, ಇಲ್ಲಿ ಕಾಣಿಸ್ತಿರ್ಬೋದು ರೀ ಇಲ್ಲಿ. ಆದ್ರೆ ಅದೇನಾಯ್ತು ಅಂತಂದ್ರೆ, ನಾವು ನೋಡಿದ್ರೆ ಬಸವೇಶ್ವರ ದವಾಖಾನೆ ಹರೇನೋ ಅಂತೇಳಿ ಬಸವೇಶ್ವರ ದವಾಖಾನಿಗೆ ಹೋದೆವು ರೀ. ಯಾಕಂದ್ರೆ ಈಗ ಮೊದಲು ಭೀ ಅವರಿಗೆ ಬಸವೇಶ್ವರ ದವಾಖಾನ್ಯಾಗ ಆಪ್ರೇಷನ್ ಆಗಿತ್ತು ಅವರಿಗೆ. ಈಗ ಮತ್ತೆ ಭೀ ಅಲ್ಲೇ ಮಾಡ್ಕೊಂಡಿರ್ಬೋದು ಅಂತ ನಾವು ಸೀದಾ ಡೈರೆಕ್ಟಾಗಿ ಫೋನ್ ಹಚ್ಲಾರ್ದ ಅಲ್ಲಿಗೆ ಹೋದೆವು ರೀ. ಅಲ್ಲಿಂದ ಇಲ್ಲಿ ಹೋಗಿ ಅವ್ರಿಗೆ ಫೋನ್ ಹಚ್ದೇವ್ರಿ, ಎಲ್ಲಿ ಅದಾರ ಅಂತೇಳಿ ಕಿಸಿಂದ್ರ ಬಸವೇಶ್ವರ ಹಾಸ್ಪಿಟಲ್ಗೆ ಬಂದ. ಆವಾಗ ಫೋನ್ ಹಚ್ಚಿದಾಗ ನಮ್ಮ ಮೈದ್ನವ್ರು ಹೇಳಿದ್ರಿ, ಇಲ್ಲಿಲ್ಲ, ಕಲಬುರ್ಗಿದ ಜಯದೇವ್ ಹಾಸ್ಪಿಟಲ್ದಾಗ ಅಂತ ಹೇಳಿ ರೀ. ಮತ್ತು ಇಲ್ಲಿಗೆ ಬಂದೆ ನೋಡ್ರಿ ಈಗ ಜಯದೇವ್ ಹಾಸ್ಪಿಟಲ್ಗೆ ರೀ. ಕಲಬುರ್ಗಿಗೆ ಒಳಗನ ಇದು ಸರ್ಕಾರ ದವಾಖಾನೆ ರೀ. ಇದು ಜಯದೇವ್ ಹಾಸ್ಪಿಟಲ್ ಅಂತಾರೆ, ಸರ್ಕಾರ ದವಾಖಾನೆ ಅಂತಾರೆ ರೀ. ಇಲ್ಲಿಗೆ ಬಂದೇವ್ರಿ. ಮತ್ತು ಇಲ್ಲಿ ಫೋನ್ ಹಚ್ಚಿ ಯಾವ ವಾರ್ಡ್ನಾಗ ಅಂತೇಳಿ ಕೇಳಕತ್ತೀವಿ ನಾವು. ಮತ್ತು ಆಚೆ ಕಡೆ ಹರ ಅಂತ್ರಿ, ಇಲ್ಲಿಂದ ಮತ್ತೆ ಅಲ್ಲಿಗೆ ಹೋಗ್ಬೇಕ್ರಿ ಈಗ.
ಈಗ ನೋಡ್ರಿ ಕಲ್ಬುರ್ಗಿ ಹೋಗಿದ್ದೇವಲ್ರಿ, ಕಲ್ಬುರ್ಗಿಲಿಂತ ಮನೆಗೆ ಬಂದೇವ್ರಿ. ಸಮೃದ್ಧಿ ಅಂತೂ ಮಕ್ಕೊಂಡಾಳ್ರಿ. ಆಕಿ ಮಕ್ಕೋಸಿನಿ. ಯಜಮಾನ್ರ ಅಂತಂದ್ರೆ ನಮಗೆ ಬಸ್ಸಿಗೆ ಕುಡಿಸ್ತ್ರಿ ಈ ಕಡೆದು. ನಾವು ಈ ಕಡೆ ಬಸ್ಸಿಗೆ ಬಂದೆವು. ಯಜಮಾನ್ರಿನ ಕಲ್ಬುರ್ಗಿಗೆ ರೀ. ಒಂದು ಸ್ವಲ್ಪ ಸಂತಿ ಇಲ್ರಿ ಮನ್ಯಾಗ, ಸಂತಿ ತೊಗೊಂಬರ್ತೀನಿ ಅಂಥೇಳಿ ಅವ್ರು ಹಿಂದೆ ಉಳ್ದಾರಿ, ಇನ್ನ ಸಂತಿ ಮಾಡ್ಕೊಂಬರ್ತಾರೆ ಮನೆಗೆ. ನಾನು ಸಮೃದ್ಧಿ ಬಂದೆವು. ಸಮೃದ್ಧಿ ಬರ್ಬೇಕಾದ್ರೆ ಮಕ್ಕೊಂಡಾಳ. ಈಗಂದ್ರೆ ನಾನು ನಮ್ಮ ಗೌರಿ ಕರ್ಕೊಂಬರ್ಲಕ್ಕ ನಡ್ದೀನಿ. ಅಲ್ಲಿ ಹೊಕ್ಕ ಬಂದರಿ ಕಟ್ಟಿ ಬಂದರಿ ಅಲ್ಲಿ ಮ್ಯಾಲ ಪೂರ ಗೋಧಿ ಹೊಲ ದಾಟಿ. ಈಗ ಹೋಗಿ ನಾನು ನಮ್ಮ ಗೌರಿ ತೊಗೊಂಬರ್ತೀನಿ ರೀ. ಈ ಕಡೆ ತಂದು ನೀರು ಕುಡಿಸ್ಬೇಕು. ನಮ್ಮ ಮಾಮವ್ರಿಗೆ ಆಪ್ರೇಷನ್ ಆಗಿತ್ರಿ, ಅದಕ್ಕೆ ಮಾತಾಡ್ಸ್ಲಕ್ಕ ಹೋಗಿದ್ದೆವು. ನಮ್ಮ ಯಜಮಾನ್ರದ ಚಿಕ್ಕಮ್ಮನ ಗಂಡ ರೀ. ಅದಕ್ಕೆ ಹೋಗಿ ಮಾತಾಡಿಸಿ ಬಂದೇವ್ರಿ ದವಾಖಾನಿಗೆ ಹೋಗಿ. ಆಪ್ರೇಷನ್ ಆಗಿ ಒಂದು 3 ದಿವಸ ಆಯ್ತು ರೀ ಇವತ್ತಿಗೆ. ಅದಕ್ಕೆ ಹೋಗಿರ್ಲಿಲ್ಲ ರೀ ನಾವು. ತೊಗರಿ ರಾಸಿ ಅದು ಇದು ನಡ್ದವಲ್ರಿ, ಹೋಗೋದೇ ಆಗಿರಲಿಲ್ಲ. ಅದಕ್ಕೆ ಹೋಗಿ ಮಾತಾಡ್ಸ್ಕೊಂಡ್ ಬಂದೇವ್ರಿ. ಗೋಧಿ ನೋಡ್ರಿ ತೆನಿ ಹಾಕ್ಯದ ಎಷ್ಟು ಚಂದ ಆಗ್ಯದ ರೀ.